ಈ ಸಾಲ್ಗಳು ಬರೋದು.
ಈ ಲವ್ ಅನ್ನೋ ಫೀಲಿಂಗೇ ಹಿಂಗ ಇಕ್ಕ ಮುಕ್ಕ ನಾಚಿಕೆ ಬೇರೆ ಸ್ಟಾರ್ಟ್ ಆಗ್ತದೆ.
ನಂಗೇನು ಗೊತ್ತಾ ಮಗಳೇ, ಈ ವಾತಾವರಣದಲ್ಲಿ ನೀ ಬೆಳೆಯೋದು ಇಷ್ಟ ಇರಲಿಲ್ಲ. ಅದಕ್ಕೆ ನಿನ್ನನ್ನು ಅಷ್ಟು ದೂರ ಕಳಿಸಿದ್ ನಾನು.
ನಾನು ಯಾವ ಜನ್ಮದಲ್ಲಿ ಏನ್ ಪುಣ್ಯ ಮಾಡಿದ್ನೋ ಏನೋ, ನೀನು ನನಗೆ ಮಗನಾಗಿ ಬಂದೆ. ಈಗಿನ ಕಾಲದಲ್ಲಿ ಈ ಥರದ ಮಕ್ಕಳಿಗೆ ಯಾರು ತೊಂದರೆ ಮಾಡಲ್ಲ.
ಇಡೀ ಜನ ನಾನು ಆಸೆ ಮಾಡಿದ ಒಂದು ಹೆಣ್ಣು ಬಗ್ಗೆ ಟೀ ಕುಡಿತೀಯಾ?
ಜಾಸ್ತಿನೇ ಬಂತು. ಮಗಳ, ನೀನೇನು ಬಾ ಹೇಳಿ.
ನೀವೆಲ್ಲ KGF 1 ಆಗಿದ್ರೆ ನಾವು KGF 2. ನಮ್ಮ ಹತ್ರ ದೊಡ್ಡಮ್ಮ ಐತೆ.
ಬಾಣಕ್ ಬೆಂಕಿ ಹಚ್ಚಿನೇ ರಾವಣ ಲಂಕೆ ಸುಡಿಸ್ಕೊಂಡಿದ್ದು. ಲಂಕಾಸುರ ನೀನಾದ್ರೆ ಲಂಕೆ ಹೊಡೆಯೋ ರಾಮ 100% ಆಗುತ್ತೆ. ಕಲರ್ಫುಲ್ ಲವ್ ಸ್ಟೋರಿ ಮಧ್ಯೆ ಏನೋ ಹೇಳ್ತಾನೆ, ಆದರೆ ಕುಂಚ ಹಿಡಿದು ಫೋಟೋ ಕೂಡ ಕಲರ್ ಮಾಡೋಣ ಅಂದ್ರೆ ಕ್ಲಾರಿಟಿಗಿಂತ ಕನ್ಫ್ಯೂಷನ್ ಜಾಸ್ತಿ ಇದೆ.
ಯೇ ನರಜ್ಞಾನಶೀಲಾಶ್ಚತೆ ಯಾಂತಿ ಪರಮಾಂ ಗತಿಂ ಪಾಪಶೀಲ ನರಂ ಯಾಂತಿ ದುಃಖೇನ ಯಮಯಾತನಂ.
ಸಪ್ಲೈ ಮಾಡೋದು ನಾನೇ ಕಣೋ, ಆದ್ರೆ ಪಾಂಡ ಅನ್ನೋ ಪಾಪಿ ನಿನ್ ಮಗ.
ಕತ್ತಿನ ಪಟ್ಟಿ ಹಿಡ್ಕೊಂಡು ಎಳ್ಕೊಂಡೋಗೋದು ನೀನೇ ನೋಡ್ತೀಯ.
You know drug dealer.
ಹೇಗಿದೆ? ಇಷ್ಟ ಆಯ್ತಾ? ಓಕೆ, ಸೂಪರ್. ಜೋರಾದ ಚಪ್ಪಾಳೆ ಬರ್ಲಿ, ಚಪ್ಪಾಳೆ ಬರ್ಲಿ. ಚಿಕ್ಕ ಜನ ಅಷ್ಟೇನೆ. ಸಿನಿಮಾ ರಿಲೀಸ್ ಆಗುತ್ತೆ 6ನೇ ತಾರೀಕು ನಿಮ್ಮ ಉಮಾ ಚಿತ್ರಮಂದಿರದಲ್ಲಿ. ಪ್ರತಿಯೊಬ್ಬರು ನೋಡಬೇಕಾಗಿರ್ತಕ್ಕಂಥ ಒಂದು ಒಳ್ಳೆ ಸಿನಿಮಾ, ಯೂತ್ಗೆ ಮೆಸೇಜ್ ಇರ್ತಕ್ಕಂಥ ಸಿನಿಮಾ, ಫ್ಯಾಮಿಲಿ ಸಮೇತವಾಗಿ ನೋಡುವಂತ ಸಿನಿಮಾ. ನಮ್ಮ ಸಿನಿಮಾದ ನಾಯಕರು ಬೇರೆ ಯಾರು ಅಲ್ಲ, ನಿಮ್ಮ ಬಳ್ಳಾರಿಯಲ್ಲಿ ಹುಟ್ಟಿ ನಿಮ್ಮ ಜೊತೆಗೆ ಬೆಳೆದು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಗಳಿಸಿ ಇವತ್ತು ನಾಯಕರಾಗಿ ಕನ್ನಡ ಚಿತ್ರರಂಗದಲ್ಲಿ ಒಂದೊಂದೇ ಚಿತ್ರಗಳ ಮುಖಾಂತರ ಒಂದು ಒಳ್ಳೆ ಛಾಪನ್ನು ಮೂಡಿಸ್ತಕ್ಕಂಥವ್ರು ನಮ್ಮ ಆರ್ ಎಸ್ ಸೂರ್ಯ ಅವರು. ಜೋರಾದ ಚಪ್ಪಾಳೆ ಬಂದ್ಬಿಡ್ಲಿ. ಹಾಗೇನೆ ನಮ್ಮೊಂದು ಸಿನಿಮಾದ ಮುಖಾಂತರ ನಾಯಕರಾಗಿ ಚೈತ್ರ ಲೋಕನಾಥ್ ಅವರು ಒಂದು ಒಳ್ಳೆ ಕಲಾವಿದ. ಇದೇ ಬರೀ 6ನೇ ತಾರೀಕು ರಿಲೀಸ್ ಆಗ್ತದೆ. ಓಕೆ, ಜೋರದ ಚಪ್ಪಾಳೆ ಬಂದ್ಬಿಡಿ. ನಮ್ಮ ಸಿನಿಮಾದ ನಾಯಕರು ಈಗ ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಆರಾಮಿದ್ದೀರಣ್ಣ? ಆರಾಮಿದ್ದೀರಾ? ನನ್ನ ಹೆಸರು ಆರ್ ಎಂ ಸೂರ್ಯ. ನಾನು ಇದೇ ಬಳ್ಳಾರಿಯವನೇ, ಇಲ್ಲೇ ಮಿಲ್ಲನ್ಪೇಟೆಯಲ್ಲಿ ಹುಟ್ಟಿ ಬೆಳೆದವನು.
ಆರವ್ ಸೂರ್ಯ ಅಂತ. ನಾನು ಇದಕ್ಕೆ ಮುಂಚೆ ಎರಡು ಸಿನಿಮಾ ಮಾಡಿದ್ದೆ. 2016ರಲ್ಲಿ ಶ್ರೀಚಕ್ರಂ ಅಂತ, ಆಮೇಲೆ 2017ರಲ್ಲಿ ಹಳ್ಳಿ ಸೋನು ಅಂತ ಸಿನಿಮಾ ಮಾಡಿದೆ. ಅದಾದಮೇಲೆ ಧಾರಾವಾಹಿಗಳು ಮಾಡಿದೆ. ಒಂದು ಆರು ಧಾರಾವಾಹಿ ಜೇನುಗೂಡು ಸೀರಿಯಲ್ ಮಾಡಿದೆ. 6 ವರ್ಷ ಆದಮೇಲೆ ನೋಡಿ ಮತ್ತೆ ನಾನು ಥಿಯೇಟರ್ ತಾರೆ ಬರೋಕ್ಕಾಗಿಲ್ಲ, ಬರೀ ಚಿಕ್ಕ ಸ್ಕ್ರೀನಲ್ಲೇ ಇದೆ, ಟಿವಿಯಲ್ಲೇ ಇದೆ. 6 ವರ್ಷ ಆದಮೇಲೆ ಮತ್ತೆ ಸಿನಿಮಾ ಮೂಲಕ ವಾಪಸ್ ಬರ್ತಾ ಇದ್ದೀನಿ ಬೆಳ್ಳಿತೆರೆಗೆ. ನಮ್ಮ ಊರು ಇವತ್ತು ನಮ್ಮ ಬಳ್ಳಾರಿಯಿಂದಲೇ ನಾವು ಪ್ರಮೋಷನ್ ಶುರು ಮಾಡ್ತಾ ಇದ್ದೀವಿ. ಬಳ್ಳಾರಿ ಹಾಗೆ ದಾವಣಗೆರೆ, ಹುಬ್ಬಳ್ಳಿ, ಧಾರವಾಡ, ಗುಲ್ಬರ್ಗ ಎಲ್ಲ ಇಡೀ ಕರ್ನಾಟಕಕ್ಕೆ ಈ ಗಾಡಿ ಹೋಗ್ತಾ ಇದೆ. ನಮ್ಮ ಒಂದು ಆರಂಭ ಬಳ್ಳಾರಿಯಿಂದಲೇ ಆಗಲಿ ಅನ್ಕೊಂಡು ಇಲ್ಲಿಂದಲೇ ಶುರು ಮಾಡಿದ್ದೀವಿ. ಯಾಕಂದರೆ ನಾನು ಹುಟ್ಟಿರೋ ಊರು, ನಮ್ಮೂರಿಂದಲೇ ಶುರು ಮಾಡೋಣ ಅಂತ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ವಿ. ಸಿನಿಮಾ ಬಂದು ಕಾಲೇಜ್ ಕಲಾವಿದ ಅಂತ. ಇದೊಂದು ಕಾಲೇಜ್ ಲವ್ ಸ್ಟೋರಿ, ಒಂದು ಫ್ಯಾಮಿಲಿ. ಇಲ್ಲೇ ನಮ್ಮ ಉಮಾ ಥಿಯೇಟ್ರಲ್ಲಿ ರಿಲೀಸ್ ಆಗ್ತಾ ಇದೆ. ನೀವೆಲ್ಲರೂ ನಮ್ಮ ಚಿತ್ರಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಅಣ್ಣ. ನಾ ಮತ್ತೆ ಮತ್ತೆ ನೀವು ಬಂದು ಸಿನಿಮಾ ನೋಡೋ ಥರ ಸಿನಿಮಾ ಇದೆ, ಅಷ್ಟು ಚೆನ್ನಾಗಿ ಮಾಡಿ ಮೂಡ್ ಬಂದಿದೆ ಸಿನಿಮಾ. ಸೊ ಇವಾಗ 6ನೇ ತಾರೀಕು ಇಲ್ಲಿರೋ ಎಷ್ಟು ಜನ ಬಂದು ನೋಡ್ತೀರಣ್ಣ ನನಗೋಸ್ಕರ? ನೋಡ್ತೀರಾ? Thank you, thank you.
Okay, thank you so much. ಜೋರಾದ ಚಪ್ಪಾಳೆ ಬಂದ್ಬಿಡ್ಲಿ, ತುಂಬಾ ಖುಷಿ ಆಯ್ತು.
ಹಾಗೆ ನಮ್ಮ ಸಿನಿಮಾ ಅಲ್ಲಿ ಚೈತ್ರ ಲೋಕನಾಥ್ ಅವರು ಈ ನಮ್ಮ ಕಾಲೇಜ್ ಕಲಾವಿದ ಚಿತ್ರದಿಂದ ನಮ್ಮ ಕನ್ನಡ ಸಿನಿಮಾಗೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಥರ ಕಾಣಿಸಲ್ಲ, ನೀವು ಟ್ರೈಲರ್ಲು ನೋಡಿರ್ತೀರ. ಸೊ ಅವ್ರಿಗೂ ನಿಮ್ಮ ಪ್ರೀತಿ ಪ್ರೋತ್ಸಾಹ ಕೊಡಿ. ಹಾಗೆ ನಮ್ಮ ನಿರ್ದೇಶಕರು ಇವ್ರದ್ದು ಸರ್ದು ಬೇಸಿಕಲಿ ನಮ್ಮ ಮಂಡ್ಯ ಕಡೆ ಮಳವಳ್ಳಿ ಅವರು, ಸಂಜಯ್ ಮಳವಳ್ಳಿ ಅಂತ ಅವ್ರ ಹೆಸರು. ಅವ್ರ ನಿರ್ದೇಶಕರು ಭಾಳಷ್ಟು ಮಂಡ್ಯ ಭಾಳಷ್ಟು ಸಿನಿಮಾಗಳಿಗೆ ರೈಟಿಂಗ್ ಬರ್ತಾರೆ, ಲಿರಿಸಿಸ್ಟ್ ಅವರು. ಇದೇ ಮೊದಲನೇ ಬಾರಿ ಡೈರೆಕ್ಟರ್ ಆಗಿ ಸಿನಿಮಾನ ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಪ್ರೊಡ್ಯೂಸರ್ ತರುಣ್ ಶರ್ಮಾ ಅವರು, ಇವರು ಸರ್ ಅವರು ಬೆಂಗಳೂರವರು, ಪೀಣ್ಯ ಅವರು ಅವ್ರ ಆಫೀಸ್ ಇರೋರು. ಸೊ ಅವರು ಇದು ಮೊದಲನೇ ಬಾರಿ ಗಜಾನನ ಫಿಲ್ಮ್ಸ್ ಅಂತ ಒಂದು ಪ್ರೊಡಕ್ಷನ್ ಮಾಡಿ ನಮ್ಮ ಹೊಸ ಕಲಾವಿದರಿಗೆ, ಹೊಸ ಟೆಕ್ನಿಷಿಯನ್ಸ್ಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಮೊದಲನೇ ಬಾರಿ ಇವಾಗ ನೀವೆಲ್ಲರೂ ಸಿನಿಮಾ ನೋಡಬೇಕು. ನಮ್ಮಂಗೆ ಇನ್ನಷ್ಟು ಹೊಸ ಕಲಾವಿದರಿಗೆ ಅವ್ರು ಅವಕಾಶ ಕೊಡ್ತಾರೆ. ಹಾಗೆ ನಮ್ಮ ಚಿತ್ರದಲ್ಲೇ ಒಂದು ಇವಾಗ ಟ್ರೈಲರ್ ನೋಡಿದ್ರಲ್ಲ, ಪಾಂಡ ಅಂತ ಆ ಪಾತ್ರ ಮಾಡಿದ್ದಾರೆ ದಿನೇಶ್ ಕುಲಕರ್ಣಿ ಅವರು ಅಂತ. ಇವರು ಮೂಲತಃ ಕಲಬುರ್ಗಿ ಅವರು. ಸೊ ಅವರನ್ನು ಕಲಬುರ್ಗಿ ಅವರು. ಇವರೆಲ್ಲರೂ ನಮ್ಮ ಸಾಕಷ್ಟು ಕಲ್ಯಾಣ ಕರ್ನಾಟಕ ಆಮೇಲೆ ಉತ್ತರ ಕರ್ನಾಟಕ ಮಂದಿ ಭಾಳಷ್ಟು ಮಂದಿ ಅದೀವಿ ಸಿನಿಮಾನಾಗ. ಆದರೆ ಭಾಷೆ ಮತ್ತು ಅದು ಸಿನಿಮಾ ಬಂದ್ಬಿಟ್ಟು ಬೆಂಗಳೂರು ಕಡೆ ನಡೆಯುವಂಥ ಒಂದು ಕಾಲೇಜ್ ಸ್ಟೋರಿ. ಸೊ ನಿಮ್ಮೆಲ್ಲರ ಆಶೀರ್ವಾದ ಪ್ರೀತಿ ಇರಲಿ ಅಣ್ಣ. ಅಲ್ಲಿ ಹಿಂದೆ ಇರೋರ್ಗು ಮೇಲಿರೋರು ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ thank you. ಎಲ್ಲರೂ ಪ್ಲೀಸ್ ಇದೇ ಜೂನ್ 6ನೇ. Thank you so much ಅಣ್ಣ.
ಹಾಗೇನೆ ನಮ್ಮ ಸಿನಿಮಾದ ನಾಯಕರು ಮಾತಾಡ್ತಾರೆ, ಒಂದು ಜೋರಾದ ಚಪ್ಪಾಳೆ ಬಂದ್ಬಿಡ್ಲಿ. ಆಮೇಲೆ ಆಮೇಲೆ.
ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಚೈತ್ರ ಲೋಕನಾಥ್. ನನ್ನ ಮೊದಲನೇ ಸಿನಿಮಾ ಅಂತಲೇ ಹೇಳ್ಬೋದು ಕಾಲೇಜ್ ಕಲಾವಿದ. ಇದೇ ಜೂನ್ 6ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಸೊ ನೀವೆಲ್ಲ ಬಂದು ನೋಡ್ತೀರಾ, ನಮ್ಮನ್ನು ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತೀನಿ. Thank you so much.
Thank you. ಒಂದು ಜೋರಾದ ಚಪ್ಪಾಳೆ ಬರಲಿ. ಹಾಗೆ ನಮ್ಮ ಕುಲಕರ್ಣಿ ಸರ್ ಮಾತಾಡ್ತಾರೆ, ಒಂದು ಹೇಳಿ ಹೇಳಿ ಸರ್, ಹೇಳಿ.
ಸರ್, ಅದು ಅದಕ್ಕೇನೆ ಸೂಪರ್ ಐತಿ.
ಸೂಪರ್ ಆಯ್ತು. ಸೇಮ್ ಆ ಥರ ರಾಕಿಂಗ್ ಸ್ಟಾರ್ ಸೆಕೆಂಡ್ ತಪ್ಪ ಆಗಂಗಿಲ್ಲ, ಅವರು ತಮ್ಮ ಆಗಿರ್ಬೋದು.
Thank you.
Sir, ಇದು ಸೂಪರ್ ಐತೆ ಸರ್.
Thank you.
ನೀವು ನೇಮ್ ಇಟ್ಟಿರಲ್ಲ, ಕಾಲೇಜ್ ಕಲಾವಿದ, ಅದು ಸೂಪರ್ ಐತೆ ಸರ್.
ಕಾಲೇಜ್ ಕಲಾವಿದ. ಇಷ್ಟ ಆಯ್ತು ಅಣ್ಣ, ನಿಮ್ಗೆ ಇಷ್ಟ ಆದರೆ ಅದೇ ಖುಷಿ ನಮಗೆ. Thank you ಅಣ್ಣ.
ಅಪ್ಪುನಿಂದನೇ ಬಂದಿರೋದು, ಕಾಲೇಜಿನಿಂದ ಪ್ರತಿಯೊಂದು ಬಂದಿರೋ ಅಪ್ಪು ಸರ್ನಿಂದನೇ.
ಹೌದು ಹೌದು, thank you ಅಣ್ಣ, thank you.
Okay, thank you. ಈ ತೀರಿ ಪ್ರೀತಿ ಅಭಿಮಾನ ಇದ್ರೆ ಖಂಡಿತ ಕನ್ನಡ ಸಿನಿಮಾ ಗೆದ್ದೆ ಗೆಲ್ಲುತ್ತೆ. ನಮ್ಮ ಸಿನಿಮಾದ ನಿರ್ದೇಶಕರಿಗಿಂತ ಸಂಜಯ್ ಮಳವಳ್ಳಿ ಅವರು ತುಂಬಾ ಅದ್ಭುತ.
ಇಷ್ಟ. ನಾನು ಡೈಲಾಗ್ ಬರೀಬೇಕಾದ್ರೂ ಒಂದಷ್ಟು ಸೊಗಡು, ಇಲ್ಲಿನ ಒಂದು ಸೊಗಡು ಏನಿದೆ ಅದನ್ನ ಸೇರಿಸ್ಕೊಂಡೇ ಬರೆಯುವಂಥದ್ದು ರೂಢಿ ಆಗ್ಬಿಟ್ಟಿದೆ. ಯಾಕಂದ್ರೆ ಅಷ್ಟು ಚಲೋ ಐತ್ಲೆ, ಈ ಥರದ್ದೊಂದು ಪದಗಳು ಭಾರಿ ಇಷ್ಟ ಆಗ್ತವೆ ನಮಗೆ. ಸೊ ಇದೇ ಖುಷಿಯಲ್ಲಿ ಇಲ್ಲಿಗೆ ಪ್ರಮೋಷನ್ ಕರೆದಿರುವಂಥ ನಮ್ಮ ಬಳ್ಳಾರಿ ಜನತೆಗೆ ಮತ್ತು ನಮ್ಮ ಆರವ್ ಸರ್ಗೆ ಭಾಳ ಒಂದು ವಂದನೆಗಳನ್ನ ಸಲ್ಲಿಸ್ತೀನಿ ನಾನು. ಆಮೇಲೆ ನಮ್ಮ ಈ ಕಾಲೇಜ್ ಕಲಾವಿದ ಸಿನಿಮಾ ಒಂದು ಲವ್ ಅಂಡ್ ರೊಮ್ಯಾಂಟಿಕ್ ಸಿನಿಮಾ, ತುಂಬಾ ಇಷ್ಟ ಆಗುತ್ತೆ ನಿಮ್ಮೆಲ್ರಿಗೂ ಅನ್ಕೋತೀನಿ. ಮತ್ತೊಮ್ಮೆ ಯಾರ್ಯಾರು ಕಾಲೇಜ್ ಬಿಟ್ಟು ಕಾಲೇಜ್ ಲೈಫ್ಗಳಿಗೆ ಹಿಂದೆ ಮತ್ತೆ ಇನ್ನೊಂದ್ಸರಿ ಹಿಂದೆ ಹೋಗಿ ಮತ್ತೆ ಆ ಒಂದು ವಿಷಯಗಳನ್ನ ಮೆಲ್ಕಾಕುವಂತ ಸಂದರ್ಭ ನಿಮಗೆ ಥಿಯೇಟರ್ನಲ್ಲಿ ಸಿಗುತ್ತೆ. ದಯವಿಟ್ಟು ಇದೇ ಜೂನ್ 6ನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಮಿಸ್ ಮಾಡದೆ ನೀವೆಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡಿ ನೋಡಿ ಸಪೋರ್ಟ್ ಮಾಡಿ ಗೆಲ್ಲಿಸ್ಬೇಕಂತ ಕೇಳ್ಕೊತೀನಿ ನಾನು. Thank you, thank you very much.
Thank you. ಎಲ್ಲರೂ ಒಳ್ಳೆದಾಗಲಿ. ಈಗ ಒಂದು ಆಲ್ the best ತಗೊಂತೀವಿ. ಇಲ್ಲಿಂದ ಒಂದು selfie video. Ready, 3 2 1 ಅಂತ ಹೇಳ್ತೀನಿ, ನೀವೆಲ್ಲ ಆಲ್ the best ಅಂತ ಹೇಳ್ಬೇಕು. ರೆಡಿ ಅಲ್ವಾ ಸರ್? ಎಲ್ಲ ಇಲ್ಲಿ ಬಂದ್ಬಿಡಿ, ಎಲ್ಲ ಹತ್ರ ಬಂದ್ಬಿಡಿ, ಸೆಲ್ಫಿ ವಿಡಿಯೋ ತಗೊಂಡೋಣ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ತರುಣ್ ಶರ್ಮಾ, ಕಾಲೇಜ್ ಕಲಾವಿದ, ನಿರ್ಮಾಪಕ ಹಾಗೂ ನಟ. ಮೂವಿನಲ್ಲಿ ನಾನು ಒಂದು ಚಿಕ್ಕ ಪಾತ್ರವನ್ನು ಮಾಡಿದ್ದೀನಿ. ನಿಮ್ಮ ಪ್ರೀತಿ ಇದೇ ಥರ ಇರಲಿ. ನಮ್ಮ ಮೂವಿ 6ನೇ ತಾರೀಕು ಬರ್ತಾ ಇದೆ. ಆಮೇಲೆ ನಿಮ್ಮ ಒಪಿನಿಯನ್ ಏನಿದೆ, ಈ ಮೂವಿನಲ್ಲಿ ಏನು ಪಾಸಿಟಿವ್ ಇದೆ, ಏನು ನೆಗೆಟಿವ್ ಇದೆ ಅಂತ ನೀವು ಹೇಳ್ತೀರಾ. ಬಟ್ 6ನೇ ತಾರೀಕು ಎಂಟೈರ್ ಟೀಮ್ ಬಂದ್ಬಿಟ್ಟು ನೀವೆಲ್ಲ ನೋಡಿ ನಮಗೆಲ್ಲ ಒಂದು ಆಶೀರ್ವಾದನ ಮಾಡಿ.
ಒಂದ್ ನಿಮಿಷ ಸರ್, ಅವರು ಡೈಲಾಗ್ ಅಂತಂದ್ರೆ ಸ್ವಲ್ಪ ಅದು ಬೇರೆ ತರ ಇದೆ. ಅದಕ್ಕೋಸ್ಕರ ಸಿನಿಮಾದಲ್ಲೇ ನೋಡ್ಲಿ ಅಂತ ಅವ್ರದ್ದೊಂದು ಆಸೆ ಅಷ್ಟೇ. ನಮ್ಮ ಹೀರೋ ಕೈಲಿ ಹೊಡ್ಸೋಣ, ನಮ್ಮ ಹೀರೋ ಕೈಲಿ ಹೊಡ್ಸೋಣ. ಒಳ್ಳೆ ಡೈಲಾಗ್ ಹೊಡಿದಾರೆ ಅವರು, ಆಯ್ತಾ? ಸಪೋರ್ಟ್ ಮಾಡದೆ ಇನ್ ಯಾರು ಮಾಡ್ತಾರಣ್ಣ? ಯಾರು ಮಾಡ್ತಾರೆ ಹೇಳ್ರಿ? ನೀವುಗಳೇ ಮಾಡಬೇಕು.
ಒಂದು ಡೈಲಾಗ್, ನನ್ನ ಡೈಲಾಗ್ ಹೇಳಿಸ್ಬಿಡ್ಲ ಅವ್ರ ಹತ್ರ? ನಾನು ಅಲ್ಲ, ನಾನೊಂದ್ಸರಿ ಹೇಳ್ತೀನಿ, ಆಮೇಲೆ ಅವ್ರ ಹತ್ರ ಹೇಳಿಸ್ತೀನಿ. ಅದಕ್ಕೆ ಒಂದು ಕೌಂಟ್ರ್ ಕೊಟ್ಬಿಡಿ ಸರ್, ನೀವೇ ಹೋಗ್ಲಿ.
ಹೇಳಿ ಸರ್.
ಕಾಲೇಜಿಗೆ ಬಂದು ನಿನ್ ಕಾಲೇಜ್ ಬೆಂಕಿ ಹಚ್ಚಿಸ್ಲಿಲ್ಲ ಅಂದ್ರೆ
ಕಾಲಿಗೆ ಬಂದು ಕಾಲೇಜ್ ಫುಲ್ ಹೆಸರು.
ಕಾಲೇಜಿಗೆ ಬಂದು ಬಾಲಕ್ಕೆ ಬೆಂಕಿ ಹಚ್ಚಿಲ್ಲ ಅಂದ್ರೆ ನನ್ನ ಹೆಸರು ಚೇಂಜ್ ಮಾಡ್ಬೇಕು ಯಾರು?
ಕಾಲೇಜ್ ಬಂದು ನಿನ್ನ ಬಾಲಿಗೆ ಬೆಂಕಿ ಹಚ್ಚಿಲ್ಲ ಅಂದ್ರೆ ನನ್ನ ಹೆಸರೇ ಚೇಂಜ್ ಮಾಡ್ಕೊತೀನಿ.
ಅಸುರ ನೀನಾದ್ರೆ ಲಂಕೆನ್ ಹೊಡೆಯೋ ರಾಮ 100% ನಾನು. ಇನ್ ಇಷ್ಟ ಆಯ್ತಣ್ಣ? ಈ ಥರ ಸಿನಿಮಾ ಮಾಸ್ ಡೈಲಾಗ್ ಬೇಕಂತ ಕೇಳಿ ಸಿನಿಮಾ ಅಲ್ಲಿ ಇದೆ. ಇನ್ನೊಂದು ಬೇಕಾದ್ರೆ ಚಿಕ್ಕದು ಹೇಳ್ತೀನಿ. ಅಲ್ಲಿ ಅವ್ರು ನಮ್ಮ ಇನ್ನೊಬ್ರು ಅವ್ರ ಡೈಲಾಗ್ ಹೇಳಲ್ಲ, ಅವ್ರ ಡೈಲಾಗ್ ಹೇಳ್ಬಿಡ್ತೀನಿ. ಅವ್ರದ್ದೇ ಮಿಮಿಕ್ರಿ ಮಾಡ್ಬಿಡ್ತೀನಿ ಅವ್ರದ್ದೇ. ನಾನು ಹೇಳ್ಬಿಡ್ಲಾ? ಅವ್ರ ಡೈಲಾಗ್ ಹೇಳ್ತೀನಿ ಫಸ್ಟ್. ಏ ಕಣ್ಣು ಸೈನ್ಯನ ನಾಶ ಮಾಡಕ್ ಬೇಕಾಗಿರೋದು ಕಣ್ಣು ಮ್ಯಾಟ್ರ್ ಅಲ್ವಲೇ, ಖಡಕ್ ಆಗಿರೋ ಮೀಟ್ರು ಅಷ್ಟೇ. ಈ ಥರ ಸುಮಾರು ಡೈಲಾಗ್ಗಳಿದಾವೆ. ಹಾಗೆ ಒಳ್ಳೆ ಲವ್ ಸ್ಟೋರಿ ಇದೆ. ಬಂದರೆ ನೀವು ನೋಡಿ ಇಷ್ಟ ಆಗ್ತೀರ, ಇಷ್ಟ ಆಗಿ ಪಡ್ತೀರಾ 100% ಆಗಿ. Thank you ಅಣ್ಣ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಜೂನ್ 6ನೇ ತಾರೀಕು ತಪ್ಪದೆ ಉಮಾ ಥಿಯೇಟ್ರಲ್ಲಿ ಸಿನಿಮಾ ಬಿಡುಗಡೆ ಆಗ್ತದೆ. ನಾನು ಬರ್ತೀನಿ ನಿಮ್ಮ ಜೊತೆ, ಸಿನಿಮಾ ನೋಡ್ತೀನಿ. Thank you ಅಣ್ಣ.
Okay, thank you. Ready, 3, 2, 1 ಅಂತ ಹೇಳ್ತೀನಿ. ಒಂದು ಆಲ್ the best ತಗೊಂಡ್ಬಿಡೋಣ. ರೆಡಿ? ತಕ್ಷಣ ನೀವೆಲ್ಲ ಆಲ್ the best ಅಂತ ಹೇಳ್ಬೇಕು. ರೆಡಿ? ನಿಮ್ಮ ಎನರ್ಜಿ ಹೆಂಗಿರ್ಬೇಕಪ್ಪ ಅಂತ ಹೇಳಿದ್ರೆ, ಥಿಯೇಟರ್ ಇರೋರು ಆಚೆ ಬರ್ಬೇಕು ಈಗ. Ready? Okay, ready, 3, 2, 1. College ಕಲಾವಿದ ಸಿನಿಮಾ ತಂಡಕ್ಕೆ. ಓಕೆ, ಸೂಪರ್. ಒಬ್ರು ಜೈ ಅಂದ್ರು, ಒಬ್ರು ಆಲ್ the best ಅಂದ್ರು. ಎಲ್ಲರೂ ಜೈ, ಎಲ್ಲರೂ ಆಲ್ the best ಹೇಳ್ಬಿಡೋಣ. Ready? Okay, ready, ready, 3, 2, 1. College ಕಲಾವಿದ ಸಿನಿಮಾ ತಂಡಕ್ಕೆ. ಓಕೆ, ಸೂಪರ್, ತುಂಬಾ ಚೆನ್ನಾಗಿತ್ತು. ಇನ್ನೊಂದ್ಸರಿ ನೋಡ್ಬಿಡೋಣ ಅತ್ಯದ್ಭುತವಾಗಿ. Okay, ready, ready, 3, 2, 1. College ಕಲಾವಿದ ಸಿನಿಮಾ ತಂಡಕ್ಕೆ. Okay, super, thank you. ಇದೇ 6ನೇ ತಾರೀಕು ಸಿನಿಮಾ ರಿಲೀಸ್ ಆಗುತ್ತೆ. ಮೇಲೆ ಸಿನಿಮಾ ಮೇಲೆ ಇದು ನಿಮ್ಮ ಸಿನಿಮಾ, ನಿಮ್ಮ ಊರಿನ ಸಿನಿಮಾ, ನಿಮ್ಮ ಮನೆಯ ಸಿನಿಮಾ, ನಿಮ್ಮೆಲ್ಲರ ಪ್ರೀತಿಯ ಮಗನ ಸಿನಿಮಾ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಹಾಗಾಗಿ ಇದೇ ಬರುವ 6ನೇ ತಾರೀಕು ಸಿನಿಮಾ ರಿಲೀಸ್ ಆಗುತ್ತೆ. ಪ್ರತಿಯೊಬ್ಬರು ನೋಡ್ಲೇಬೇಕಾಗಿರ್ತಕ್ಕಂಥ ಒಂದು ಒಳ್ಳೆ ಅಪ್ಪಟ ಕನ್ನಡದ ಸೊಗಡಿನ ಸಿನಿಮಾ, ಕನ್ನಡದ ಹೆಮ್ಮೆಯ ಸಿನಿಮಾ, ಇದು ಬಳ್ಳಾರಿಯ ಸಿನಿಮಾ ಅಂತ ಹೇಳ್ತೀನಿ. ಹಾಗಾಗಿ ಬರುವ ಶುಕ್ರವಾರ ಉಮಾ ಥಿಯೇಟರ್ ಅಲ್ಲಿ ನಮ್ಮ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಪ್ರತಿಯೊಬ್ರು ನೋಡ್ಲೇಬೇಕಾಗಿರ್ತಕ್ಕಂಥ ಒಂದು ಒಳ್ಳೆ ಕುಟುಂಬ ಸಮೇತರಾಗಿ ನೋಡುವ ಸಿನಿಮಾ ಕಾಲೇಜ್ ಕಲಾವಿದ. ನಮ್ಮ ಸಿನಿಮಾದ ಹಾಡುಗಳು ನಿಮಗೆ ತೋರಿಸಿಲ್ಲ.